ಒಂದು ವಿವರಣೆಯನ್ನು ನಮ್ಮ ಹಿರಿಯ ಸದಸ್ಯರಾದಂಥ ರೋಟರಿ ಮುತ್ತುರಾಜ್ ಬೆಂಗಳೂರು ಅವರು ತಿಳಿಸ್ತಾರೆ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನಮ್ಮ ರೋಟರಿ ಕ್ಲಬ್ ಇಳಕಲ್ಲದ ಇಪ್ಪತ್ತನೇ ವರ್ಷದ ಪದಾಧಿಕಾರಿ ಪದಗ್ರಹಣ ಕಾರ್ಯಕ್ರಮವನ್ನು ಆ, ಶನಿವಾರ ಹತ್ತೊಂಬತ್ತನೇ ತಾರೀಕು ಆ, ಬಸವ ಪ್ಯಾಲೇಸ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ, ಸಾಯಂಕಾಲ ಐದು ಮೂವತ್ತು ಗಂಟೆಗೆ. ಮ- ಮೊದಲನೇದಾಗಿ ನಾವೆಲ್ಲ ಪ್ರತಿ ಪತ್ರಿಕಾ ಪ್ರತಿನಿಧಿಗಳು ಹಾಗೂ ದೃಶ್ಯ ಮಾಧ್ಯಮಗಳಿಗೆ ನಮ್ಮ ರೋಟರಿ ಕ್ಲಬ್ ಪರವಾಗಿ ಸ್ವಾಗತ ಕೋರುತ್ತಾ, ನಾವು ಈ ಸಲ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆ, ರೋಟರಿ ಕ್ಲಬ್ ಅಧ್ಯಕ್ಷರಾಗಿ ಮಹಾಂತೇಶ್ ಜಕ್ಲಿ ಅವರನ್ನು ಅವಿರೋಧದಿಂದ ಆಯ್ಕೆ ಮಾಡಲಾಗಿದೆ ಹಾಗೂ ಸೆಕ್ರೆಟರಿಯಾಗಿ ಶರಣಬಸಪ್ಪ ಸಜ್ಜನ್ ಅವರನ್ನು ಅವಿರೋಧದಿಂದ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ಟ್ರೆಜರರ್ ಆಗಿ ಬಸವರಾಜ್ ಯಲಟ್ಟಿ ಅವರನ್ನು ಅವಿರೋಧದಿಂದ ಸರ್ವಸಮ್ಮತದಿಂದ ಆಯ್ಕೆ ಮಾಡಲಾಗಿದೆ. ಇದು ನಮ್ಮದು ವಿಶೇಷ ಇದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತು ವರ್ಷ ಆಯ್ತು ಕ್ಲಬ್ ಸ್ಟಾರ್ಟ್ ಆಗಿ. ಇದು ವಿಶೇಷ ಇದೆ. ಈ ವರ್ಷದ ವಿಶೇಷ ಕಾರ್ಯಕ್ರಮವನ್ನು ನಮ್ಮ ಉತ್ಸಾಹಿ ಅಧ್ಯಕ್ಷರು ಹಾಗೂ ಸೆಕ್ರೆಟರಿಗಳು ಹಾಗೂ ಖಜಾಂಚಿಗಳು ಇವರೆಲ್ಲ ವಿಜೃಂಭಣೆ ಮಾಡಿಸ್ಕೋಬೇಕಂತ ಇದನ್ನು ಮಾಡ್ಕೊಂಡಾರ. ಅದೇ ರೀತಿ ನಮಗೆ ನೀವು ನಮ್ಮ ಕ್ಲಬ್ ಸ್ಟಾರ್ಟ್ ಆಗಿ ಇಪ್ಪತ್ತು ವರ್ಷ ಆಯಿತು. ನೀವು ದೃಶ್ಯ ಮಾಧ್ಯಮದವರಾಗಲಿ, ಪತ್ರಿಕಾ ಮಾಧ್ಯಮದವರಾಗಲಿ ನಮ್ಮ ಕ್ಲಬ್ಬಿಗೆ ಬಹಳ ಕೋಆಪರೇಷನ್ ಕೊಟ್ಟಿರಿ, ಸಹಕಾರ ಕೊಟ್ಟಿರಿ. ಅದೇ ರೀತಿ ಮುಂದೂ ನಮಗೆ ಕೊಡಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊತೀನಿ. ನಾನು ಯಾರು ಮಾಡ್ತೀನಿ.
ಪತ್ರಿಕಾ ಬಳಗದವರಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷರನ್ನಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಗುರು ಮಾಂತಪ್ಪ ನೇತೃತ್ವದಲ್ಲಿ ನಮ್ಮ ಪದಗ್ರಹಣ ನಡೆಯುತ್ತದೆ ಹತ್ತೊಂಬತ್ತನೇ ತಾರೀಕಿಗೆ, ಇದೇ ಶನಿವಾರ. ನಮ್ಮ ಕ್ಲಬ್ಬಿನ ಗವರ್ನರ್ ಆಗಿ ಅನಿಲ್ ಜೈನ್ ಅವರು ಅವರು ಅವ್ರ ನೇತೃತ್ವದಲ್ಲಿ ನಡೆದು ಹೋಗುತ್ತೆ. ಆಮೇಲೆ ನಮ್ಮ ಬಾಗಲಕೋಟದವರಾದ ನಾರಾಯಣ ಹಿರ್ಕಲ್ದವರು ನಡೆಸಿಕೊಡ್ತಾರೆ ನಮ್ಮ ಫಂಕ್ಷನನ್ನು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೋರ್ಡ್ ಆಫ್ ಡೈರೆಕ್ಟರ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಪ್ರೆಸಿಡೆಂಟ್ ಆಗಿ ಮಹಂತೇಶ್ ಬಿ ಜಕ್ಲಿ, ಸೆಕ್ರೆಟರಿ ಆಗಿ ಶರಣಬಸಪ್ಪ ಎಂ ಸಜ್ಜನ್, ಟ್ರೆಜರರ್ ಆಗಿ ಬಸವರಾಜ್ ಯರ್ಲಟ್ಟಿ, I P ಬಿಗಳಾಗಿ ಬಾಬು ರಾಜೋಳಿ, ಸಾರ್ಜೆಂಟ್ ಆರ್ಮ್ ಆಗಿ ಸಿದ್ದಣ್ಣ ಎಂ ಶೆಟ್ಟರ್, ನವೀನ್ ಕರ್ಲಿ, ಮೆಂಬರ್ಶಿಪ್ ಡೆವಲಪ್ಮೆಂಟ್ ಆಗಿ ಸುರೇಶ್ ರಾಜೋಳಿ, ಶ್ರೀನಿವಾಸ್ ಕೊಪ್ಪಳ್, ರೋಟರಿ ಫೌಂಡೇಶನ್ಗೆ ಮಂಜುನಾಥ್ ಬೆಳವಣಿಗೆ ಸರ್, ಚಂದ್ರಶೇಖರ್ ತೋಟಗೇರಿ ಸರ್ ಆಗಿದ್ದಾರೆ. ಕ್ಲಬ್ ಸರ್ವಿಸಿಗೆ ಪ್ರಶಾಂತ್ ಹಂಚಾಯ್ತಿ ಸರ್, ರಾಜಶೇಖರ್ ಶಿಖರ್ಮಠ್ ಸರ್ ಅನ್ನು ಆಯ್ಕೆ ಮಾಡಿದ್ದೇವೆ. ವೆಕೇಶನ್ ಸರ್ವಿಸಿಗಾಗಿ ಡಾಕ್ಟರ್ ವಿಠಲ್ ಶಾವಿ ಅವ್ರನ್ನ, ಡಾಕ್ಟರ್ ಎನ್ ಆರ್ ಪಾಟೀಲ್ ಅವ್ರನ್ನ, ಕಮ್ಯುನಿಟಿ ಸರ್ವಿಸಿಗೆ ಚಂದ್ರಶೇಖರ್ ಹರಿಹರದವ್ರನ್ನ ಹಾಗೂ ಶಿವಕುಮಾರ್ ಸೂಡಿ ಅವ್ರನ್ನ, ಇನ್ಸ್ಟಾ ಇಂಟರ್ನ್ಯಾಷನಲ್ ಸರ್ವಿಸಿಗೆ ವಿಜಯ್ ಕುಮಾರ್ ಹಿರೇಮಠ ಹಾಗೂ ರಾಘು ಬಿಜ್ಜಲ್ ಅವ್ರನ್ನ.
ಗ್ರೀಟಿಂಗ್ ಸರ್ವಿಸ್ ಅಂತೇಳಿ ಹೊಸ ಆ್ಯಡ್ ಮಾಡಿದ್ದೇವೆ. ಅದಕ್ಕೆ ಕೆ ಎಸ್ ಕೂಡ್ಲಪ್ಪನವ್ರನ್ನ, ಶ್ರೀನಿವಾಸ್ ಮಾರ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಯೂತ್ ಸರ್ವಿಸಿಗೆ ಸಿದ್ಧಾರ್ಥ್ ಪಟ್ಟಣ್ ಶೆಟ್ಟಿ, ಪುನೀತ್ ಹೊಸ್ಮನಿ ಅವ್ರನ್ನ, ಪಬ್ಲಿಕ್ ಇಮೇಜ್ ಅಂತೇಳಿ ಮುತ್ತಣ್ಣ ಬೆಂಗಳೂರು ಅವ್ರನ್ನ, ಪ್ರಭಾಕರ್ ಸುಳೇಕಲ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಎನ್ವಿರಾನ್ಮೆಂಟಿಗೆ ಬಾಲನಗೌಡ ಪಾಟೀಲ್ ಅವ್ರನ್ನ, ಪ್ರಮೋದ್ ಜತ್ತಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಸ್ಪೋರ್ಟ್ಸಲ್ಲಿ ನಮ್ಮ ಕ್ರಿಕೆಟ್ ಕ್ಲಬ್ನ ಮಾಡ್ಕೊಳ್ಳೋಣ ಅಂತೇಳಿ ಶ್ರೀಕಾಂತ್ ಮಾರ, ಆನಂದ್ ಸಪ್ಪಂಡಿ, ಉದಯ ತೆಲವಾಡಿ ಅವ್ರನ್ನ, ಫನ್ ಆ್ಯಂಡ್ ಫ್ಯಾಮಿಲಿಗೆ ಪ್ರಶಾಂತ್ ಪಾಟೀಲ್, ಅಜಿತ್ ಗಿರ್ಜಲ್ ಮತ್ತು ಇಂಜಿನಿಯರ್ ಸಜ್ಜನ್ ಸಂಗಮೇಶ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಡಿ ಸಿ ಸಿ ಮತ್ತು ಆರ್ ಡಿ ಸಿ ಆಗಿ ಮೂರು ಮಂದಿ ಆಯ್ಕೆ ಆಗಿದ್ದಾರೆ. ಬಸವರಾಜ್ ರಾಮದುರ್ಗ್ ಅವರು, ಬಸವರಾಜ್ ಉಂಡೇಕರ್, ಬಸವರಾಜ್ ಗೋಟೂರ್ ಅಂತೇಳಿ. ಈ ಎರಡ್ ಸಾವಿರದ ಇಪ್ಪತ್ತೈದನೇ ಬೋರ್ಡ್ ಆಫ್ ಡೈರೆಕ್ಟರ್ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪದಾಧಿಕಾರಿಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ. ತಮ್ಮ ಸಲಹೆ ಸಹಕಾರ ನಮಗೆ ಹಿಂದೆ ಹೆಂಗೆ ಕೊಟ್ಟಿದ್ರೆ ಅದೇ ರೀತಿಯಾಗಿ ನಮಗೆ ಈ ಸರ್ತಿನೂ ಕೊಟ್ಟು ಸಲಕರಣೆ ಕೊಡಿ.
ಸರ್, ನೀವು
ನಡ್ಕೊಂಡ್ ಬಂದಿದಾರಲ್ಲ ಸರ್, ಅದಕ್ಕಿಂತಲೂ ಹೆಚ್ಚಿನದಾಗಿ ಏನಾದರೂ ಮಾಡಿಕೊಡೋಣ.
ಸರ್, ಹೊಸದು ಏನು ಮಾಡ್ತಾರೆ?
ಈ ಸಲದ ಅವ್ರೇನು ಮಾಡ್ಬೇಕಂತ ವಿಚಾರ ಐತಿ ಅಂದ್ರೆ, ಈ ಹಾರ್ಟ್ ಅಟ್ಯಾಕ್ ಭಾಳ ಆಗ್ಲಿಕತ್ತಾವ.
ಹೊಸದು ಹ್ಮ್ ಸ್ಪಾಟ್ ಹಾರ್ಟ್ ಅಟ್ಯಾಕ್ ಆಗ್ತಾ ಇದಾವೆ.
ಯಂಗ್ ಹುಡುಗರಿಗೆ ಅಟ್ಯಾಕ್ ಆಗ್ತಾವ. ನಮ್ಮ ರೋಟರಿಯನ್ ಶಾವಿ ಡಾಕ್ಟರ್ ಅವ್ರ ಬಗ್ಗೆ ಮೊನ್ನೆ ಒಂದು ಮೀಟಿಂಗ್ನಾಗ ನಮ್ಗೆ ಚರ್ಚೆ ಮಾಡಿ ಹೇಳಿದ್ರು, ಇದಕ್ಕೊಂದು ಅವೇರ್ನೆಸ್ ಮಾಡೋಣ, ಇದಕ್ಕೆ ಭಾಳ ಪ್ರಿಫರೆನ್ಸ್ ಕೊಡ್ರಿ ಅಂತ ಹೇಳಿದ್ರು. ಅದು ಒಂದು ಮಾಡ್ಬೇಕಂತ ಭಾಳ ತಲೆ ಆಗೈತೆ. ಶಾರ್ಟ್ಲಿ ಅದನ್ನ ಫಸ್ಟಿಗೆ ಅದನ್ನ ಮಾಡ್ಕೋಬೇಕಂತ ವಿಚಾರ ಐತಿ. ಅದು ಮಾಡ್ತೀವಿ. ಇನ್ನೂ ಅನೇಕ ಕಾರ್ಯಗಳು ಮಾಡ್ತೀವಿ.
ಇನ್ನೊಂದು ಉಳಿದಿದ್ದು ಏನೈತಲ್ಲ, ಸಮಾಜ ಸೋಷಿಯಲ್ ವರ್ಕ್ ಏನೈತಪ್ಪ ಅಂತಂದ್ರೆ ತಮ್ಮ ಸಲಹೆ ಸೂಚನೆ ಏನಾದರೂ ಕೊಟ್ಟರೆ ತಮ್ಮ ಸಲಹೆ ಒಳಗೆ ಮಾಡಿಕೊಡೋಣಂತೆ, ಮಾಡುವಂತೆ, ಎಲ್ಲರೂ ಸೇರಿ ಮಾಡುವಂತೆ.
ಸೋಷಿಯಲ್.
ಎಲ್ಲ ನೋಡ್ರಿ. ನೋಡ್ರಿ.